रणदीप सुरजेवाला जी सदर जी डी के शिव कुमार जी स्टेज पे सीनियर लीडर्स हमारे पार्टी के सब कार्यकर्ता मीडिया के हमारे मित्र आप सबका यहाँ बहुत बहुत स्वागत नमस्कार गण्य मुखंड कर्नाटक राज्य मूले मूले बंद ಪಕ್ಷದ ಎಲ್ಲ ಕಾರ್ಯಕರ್ತರ ಮಾಧ್ಯಮ ಮಿತ್ರರೆ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ಕವಾದಂತ ಸ್ವಾಗತಾನ ಕೋರ್ತಾ ಇದೀನಿ. ಪಿಚ್ಲೇ ಚುನಾವಣ್ ಮೇ हमने कॉन्स्टिट्यूशन की रक्षा की संविधान की रक्षा की थी. ಕಳದ ಚುನಾವಣೆಯಲ್ಲಿ ನಾವು ಸಂವಿಧಾನದ ರಕ್ಷಣೆಯನ್ನು ಮಾಡಿದೀವಿ ಸಂವಿಧಾನಾನ ಉಳಸಂತ ಕೆಲಸನಾ ಮಾಡ್ತೇವೆ. ये जो किताब है इसमें भारत की हजारों साल की विचारधारा है पवित्र पवित्रवादंत पुस्तक ऐन पवित्र ग्रंथ ग्रंथदली भारत देश सवि वर्ष का इतिहास अड़गे इसमें महात्मा गांधी अंबेडकर जी जवाहरलाल नेहरू सरदार पटेल की आवाज गूंजती है ಈ ಒಂದು ಪವಿತ್ರವಾದ ಗ್ರಂಥದಲ್ಲಿ ಮಹಾತ್ಮ ಗಾಂಧೀಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜವಾಹರಲಾಲ್ ಲಾಲ್ ನೆಹರು ಅವರು ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವರ ಧ್ವನಿ ಇದರಲ್ಲಿ ನಮಗ್ ಕೇಳಿ ಬರ್ತಾ ಇದೆ ಮಗರ್ತಾಬ್ ಬಸವಣ್ಣಜಿ ನಾರಾಯಣ ಗುರು ಫೂಲೆಜಿ ಇನ್ಕೆ ಬಿ ಒಂದು ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ ಕೇಳ ಬರ್ತಾ ಇದೆ ಇಸ್ಕಿ ನೀವ್ ಇಸ್ಕಾ ಫೌಂಡೇಶನ್ ಒನ್ ಮ್ಯಾನ್ ಒನ್ ವೋಟ್ ಈ ಒಂದು ಪುಸ್ತಕದ ಮೂಲಭೂತ ಅಡಿಪಾಯ ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದೇ ಮತ ಅನ್ನಂತಹದ್ದು ಅದರ ಅಡಿಪಾಯ ಹರ್ ಹಿಂದೂಸ್ತಾನಿ ನಾಗರಿಕ್ ಯ ಸಂವಿಧಾನ ಅಧಿಕಾರ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಕೂಡ ಈ ಸಂವಿಧಾನ ಪುಸ್ತಕದ ಮುಖಾಂತರವಾಗಿ ಒಂದೇ ಒಂದು ಮತದ ಹಕ್ಕು ಎಲ್ಲರಿಗೂ ಕೂಡ ಕೊಡುವಂತದ್ದು ಪಿ ಚುನಾವಣೆ ಬಿಜೆಪಿ ಇನ್ಕೆ ಪರ ಆಕ್ರಮಣ ಕ್ಯಾ ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರುಗಳು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತಹ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯಾದಂತಂತ್ರ ಪ್ರಹಾರಗಳನ್ನು ಮಾಡಿದ್ದಾರೆ હિન્દુસ્તાನ್ ಕಿ ಸಂಸ್ಥಾઓ ಕೋ ಕರ್ಕೆ ಇಸ್ ಪರ ಆಕ್ರಮಣ ಕಿಯಾ ಭಾರತ ದೇಶದ ವಿವಿಧವಾದಂತ ಸಂಸ್ಥೆಗಳನ್ನ ಅದರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಮುಗ್ಸಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು ಪಿಚ್ಲೇ ಚುನಾವಣೇ ಮೇ ہمارے سامنے ایک سوال اٹھಾ ಕಳದ ಚುನಾವಣೆಯಲ್ಲಿ ನಮೆಲ್ಲರ ಮುಂದೆ ಒಂದು ಪ್ರಶ್ನೆ ಉದ್ಭವಿಸ್ತು लोकसभा का चुनाव हुआ उसके बाद महाराष्ट्र का चुनाव होता है लोकसभा चुनाव ने आ लोकसभा चुनाव ने लेने महाराष्ट्र राज्य विधानसभा चुनाव ने तो लोकसभा में हमारा गठबंधन महाराष्ट्र के चुनाव को जीतता है महाराष्ट्र के लोकसभा चुनाव नम्मा इंडिया मैत्रीकूट ಅಲ್ಲಿrತಕ್ಕಂತ ಚುನಾವಣೆಯಲ್ಲಿ ಜಯನ ಸಾಧಿಸುತ್ತೆ. और फिर 4 महीने बाद बीजेपी महाराष्ट्र में विधानसभा जीतती है. आजाद ನಂತರ 4 ಕೇವಲ 4 ದಿನಗಳಲ್ಲಿ ಬಿಜೆಪಿ ಅಲ್ಲಿ ವಿಧಾನಸಭೆಯ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸುತ್ತೆ. ಆಶ್ಚರ್ಯಜನಕ ನತೀಜಾ تھا۔ ಇವತ್ತು ಅದರ ಪರಿಣಾಮ ಏನಾಗಿದೆ? हमने पता लगाया तो पता लगा कि 1 करोड़ नए वोटरों ने वोट किया विधानसभा में इवतना फलिता पत्ते हेन विधानसभा चुनाव जन मतदान माध्यम अंत एक करोड़ नए लोग जिन्होंने लोकसभा में अपना वोट नहीं डाला था जादू से यह विधानसभा में वोट डालने निकला है उन्द लोकसभा ಚುನಾವಣೆಯಲ್ಲಿ ಯಾರು ಮತ ಹಾಕಿರಲಿಲ್ಲೋ ಆ ಜನ 1 ಕೋಟಿ ಜನ ಹೊಸ್ತಾಗಿ ಮಹಾರಾಷ್ಟ್ರದಲ್ಲಿ ನಡೆದಂತ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಮತದಾನ ಮಾಡಿರತಕ್ಕಂತದ್ದನ್ನು ನಾವು ಗಮನಿಸಿದ್ದೇವೆ. और जहां भी ये नए वोटर आए वहां पर बीजेपी चुनाव जीती अदर ನೇರವಾದಂತ ಪ್ರತಿಫಲ ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ बीजेपी ಪಕ್ಷ ಜಯನ ಸಾಧಿಸುತ್ತೆ. हमारे गठबंधन के वोट कम नहीं हुए ನಮ್ಮ ಒಂದು ಮೈತ್ರಿಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವುದೇ ಒಂದು ಚೂರು ಕೂಡ ಕಡಿಮೆ ಆಗಿಲ್ಲ ಜನೇ ಹಮೆ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮತಗಳು ನಮ್ಗೆ ಸಿಕ್ಕಿತ್ತು ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮ್ಗೆ ಅಷ್ಟೇ ಮತ ಸಿಕ್ತು ಅವ್ರ ಸಾರೆ ಸಾರೋ ವೋಟರ್ ಬಡಾಯ್ ಗಾಯ ಬಿಜೆಪಿ ಖಾತೆ ಮೇ ಗಾಯ್ ಆದ್ರೆ ಹೊಸದಾಗಿ ಏನು ಮತಗಳನ್ನ ಪಟ್ಟಿಗೆ ಸೇರಿಸಿದ್ರು ಆ ಎಲ್ಲಾ ಮತಗಳು ಕೂಡ बीजेपी ಪಕ್ಷದ ತೆಕ್ಕಿಗೆ ಹೋಗಂತಾಗಿದೆ ಓಸ್ ದೆನ್ हमने डिसाइड किया कि कुछ ना कुछ दाल में काला है आवತ್ತು ನಾವು தீர்ಮಾನ ಮಾಡಿದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನೋ ಒಂದು ಸಂದೇಹಸ್ಪದವಾದಂತ ವಿಷಯ ಇದೆ ಅಂತ ಹೇಳಿ ಕರ್ನಾಟಕಮೇ ہماری जो सर्वेस थी हमारी जो पोलिंग थी हमें 16 15 या 16 सीट दे रही थी ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಯ ಚುನಾವಣೆಯ ಸಂದರ್ಭದಲ್ಲಿ ನಾವು ನಡೆಸಿದಂತಹ ಆಂತರಿಕವಾದಂತಹ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮಗೆ ಹದಿನೈದರಿಂದ ಹದಿನಾರು ಸೀಟ್ ಬಂದೇ ಬರುತ್ತಿರುವಂತಹ ವಿಶ್ವಾಸ ನಮಗೆ ಹಮಾರಿ ಪೋಲಿಂಗ್ ಮುತಾಬಕ್ ಸೋಲ ಸೀಟ್ ಒಮ್ಮೆ ಹಮ್ ಆಗೇ ಥೆ ಹಮೇ ಜೀತನಾಥ ನಮ್ಮ ಒಂದು ಆಂತರಿಕ ಸಮೀಕ್ಷೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಲೋಕಸಭೆ ಸೀಟ್ ಗಳನ್ನ ನಾವು ಗೆಲ್ಲೇಬೇಕಂತ ಹೇಳಿ ಅವ್ರ ಹಮ್ ಜೀತೆ ನೋಮೆ ಆದ್ರೆ ನಮಗೆ ಫಲಿತಾಂಶ ಸಿಕ್ಕಿದಾಗ

ಚುನಾವಣೆ ಆಯೋಗದಲ್ಲಿ ಮನುವಿ ಮಾಡ್ತಾ ಇದ್ವಿ ನಮಗೆ ಡಿಜಿಟಲ್ ಕಾಪಿ ಕೊಡ್್ರಿ ನಮ್ಮ ಮತದಾರರ ಪಟ್ಟಿ ಅಂತ ಹೇಳಿ ಮನುವಿ ಮಾಡಿದಂತ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಚುನಾವಣಾ ಆಯೋಗ ಆ ಮನುವಿನ ನಿರಾಕಾರ ಮಾಡುತ್ತಿತ್ತು ವಿಡಿಯೋಗ್ರಾಫಿ ਮੰಗಿ انہوں نے ನೈ ದಿ ಔರ್ ಫಿರ್ ಕಾನೂನು ಬದಲಾ دیا ಅಂಕಿಯ ಮತದಾರರ ಪಟ್ಟina ನಾವು ಮನುವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಅದನ್ನ ಬದಲಾಯಿಸಿ ಬಿಟ್ಟಿದ್ದಾರೆ ಔರ್ ಫಿರ್ કહಾ ಕಿ 45 ದಿನ ಕೆ ಅಂದರ್ 45 ದಿನ ಕೆ ਬਾದ್ ವಿಡಿಯೋಗ್ರಾಫಿ ಕೋ ರದ್ ಖತಮ್ ಕರ್ದೇನಾ ಚಾಹಿಯೆ ಡಿಸ್ಟ್ರಾಯ್ ಕರ್ದೇನಾ ಚಾಹಿಯೆ ಅದರ ಜೊತೆಗೆ ಹೊಸ ಆದೇಶನ ಓಡಿಸಿ ಚುನಾವಣಾ ಮತಗಟ್ಟೆಗಳಲ್ಲಿ ರೆಕಾರ್ಡಿಂಗ್ ಆದಂತ ವಿಡಿಯೋನ ನಲವತ್ತೈದು ದಿನದ ಒಳಗಡೆ ಹಳಸಂತ ಕುತಂತ್ರ ಮಾಡಿದರೆ ತೋ ಏಕ ಲೋಕಸಭಾ ಮೇ ಹಮ್ನೆ ಅಪ್ನಿ ಅನಾಲಿಸ್ ಶುರು ಕಿ ಆದ್ರಿಂದ ನಾವು ಒಂದು ಲೋಕಸಭಾ ಕ್ಷೇತ್ರದಿಂದ ನಮ್ಮ ವಿಶ್ಲೇಷಣೆಯನ್ನು ನಾವು ಪ್ರಾರಂಭ ಮಾಡಿದೆ ಬೆಂಗಳೂರು ಸೆಂಟ್ರಲ್ ಕಿ ಲೋಕಸಭಾ ಮತ್ತು उसमें हमने एक विधानसभा चुनी ಮಹಾದೇವಪುರ ಬೆಂಗಳೂರು ಕೇಂದ್ರ ಬೆಂಗಳೂರು ಸೆಂಟ್ರಲ್ನ ಲೋಕಸಭೆ ಕ್ಷೇತ್ರದಲ್ಲಿ ಒಂದು ವಿಧಾನಸಭೆಯ ಕ್ಷೇತ್ರವಾದಂತ ಮಹಾದೇವಪುರ ಕ್ಷೇತ್ರದ ಫಲಿತಾಂಶ ಅನ್ನು ನಾವು ವಿಶ್ಲೇಷಣೆ ಮಾಡಿದೆ और आपने मेरा कल प्रेस कॉन्फ्रेंस देखा होगा उसमें हमने 100% सेंट सेंट साबित कर दिया है कि इलेक्शन कमीशन और बीजेपी ने मिलकर आपसे कर्नाटका से, से लोकसभा चुराई है। निन्ने नान पत्रिका चुनाई हैोष्ठिया नोटिब ना पत्रिकागोषियबीत चुनाव आयोगा मत्ते बीजेपी कोण्डु ये चुनाव मोस न महादेवापुरा में साढ़े छे लाख वोट है में ಮಾದೇವಪುರ ಮತಕ್ಷೇತ್ರದಲ್ಲಿ ಆರೂವರೆ ಲಕ್ಷ ಮತಗಳಿವೆ ಉಸ್ಮೆಸೆ ಲಾಕ್ಸೋ ಪಚಾಸ್ ವೋಟ್ ಚೋರಿ ಚೋರಿಯ ಅದರಲ್ಲಿ ಒಂದು ಲಕ್ಷ ಇನ್ನೂರ ಐವತ್ತು ಮತಗಳನ್ನ ಇವತ್ತು ಆಗಿದೆ ಅಂತ ಹೇಳಿ ಘಂಟಾ ಘೋಷವಾಗಿ ಹೇಳ್ತೀನಿ ವೋಟ್ ಮೇಕ್ ಚೋರಿ ಕಿಯ ಅದರ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವ್ರು ಕಳ್ತನ ಮಾಡಿದಾರೆ ಅಂತೇಳಿ ಚೋರಿ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡೂಪ್ಲಿಕೇಟ್ ಅನೇಕ ಬಾರ್ ವೋಟಿಂಗ್ ದ್ವಿಪ್ರತಿಯ ಮತದಾರರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತ ಪಟ್ಟಿಯಲ್ಲಿ ಬರ್ತದೆ ಬೂತ್ ಡಾಲ್ ರಾಷ್ಟ ಅಲ ಪೋಲಿಂಗ್ ಬೂತ್ ನಾಲ್ಕು ಐದು ಮತಗಟ್ಟೆಗಳಲ್ಲಿ ಅವರು ಹೋಗಿ ಮತದಾನ ಮಾಡಬರ್ತಾ ಇದ್ದೀತವಾಗಿ ಹನ್ನೆರಡು ಸಾವಿರ ಮತಗಳು ಇವತ್ತು ನಾವು ಕಂಡಿರ್ದೇವೆ ಫೇಕ್ ಇನ್ವ್ಯಾಲಿಡ್ ಅಡ್ರೆಸ್ ಮತ ಇತರ ನಕಲಿ ಆದಂತ ವಿಳಾಸಗಳಲ್ಲಿ ಅವರ ವಿಳಾಸ ಸಿಗದೇ ಅವರು ಈ ಪಟ್ಟಿಗಳಲ್ಲಿಿದ್ದಾರೆ तकरीबन 40000 ऐसे वोट हैं हदततरा 40000 ಈ ರೀತಿಯಾಗಿ ವಿಲಾಸ ಸಿಗರೆದಂತ ಮತದಾರರು ನಾವು ಗುರುತಿಸಿದ್ದೇವೆ ಬಲ್ಕ್ ವೋಟರ್ ಏಕ ಅಡ್ರೆಸ್ ಮೇ ಒಂದೇ ವಿಲಾಸದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರ ನೊಂದಣೆ ಆಗಿರತಕ್ಕಂತದ್ದನ್ನ ನಾವು ಗುರುತಿಸಿದ್ದೇವೆ ಏಕ ಬೆಡ್ ರೂಮ್ ಕಾ گھر ہے اور उसमे 40 50 लोग रहते हैं ಒಂದೇ ಒಂದು ಕೊಠಡಿಯ ಮನೆ ಇದೆ ಆ ಒಂದು ಕೊಠಡಿಯ ಮನೆಯಲ್ಲಿ ನಲವತ್ತು ಐವತ್ತು ಎಂಬತ್ತು ಜನ ವಾಸ ಇದ್ದಾರೆ ಅವ್ರ ಜಬ್ಕು ವಾಮ್ ದುಂಡಿ ಜಾತೇಹೇ ವಾಪೆ ಕೊಯ್ನಿ ಅಲ್ಲಿ ನಾವು ನಮ್ಮ ಜನನ ಕಳಿಸ್ದಂಥ ಸಂದರ್ಭದಲ್ಲಿ ಅಲ್ಲಿ ನಾವು ಪರೀಕ್ಷೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ನಮ್ಗ ಯಾರು ಕೂಡ ಸಿಗಲಿಲ್ಲ ಅವ್ರ್ ಘರ್ಕ ಮಾಲೀಕ್ ಬಿ ಜೆ ಪಿ ಕ ಲೀಡರ್ ಅಲ್ಲಿ ಯಾರಿದಾರಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಬಿ ಜೆ ಪಿ ಪಕ್ಷದ ಒಬ್ಬ ನಾಯಕ ಇನ್ವ್ಯಾಲಿಡ್ ಫೋಟೋಸ್ ಚಾರ್ ಹಝಾರ್ ವೋಟ್ಸ್ जिसमें फोटो है ही नहीं या इतनी छोटी फोटो है कि दिखाई नहीं देती ಕೆಲವೊಂದು ಮತದಾರರ ಗುರ್ತಿನ ಚೀಟಿಯಲ್ಲಿ ಮತದಾರರ ಭಾವಚಿತ್ರವೇ ಸಿಕ್ಕಲ 4000 ಈ ರೀತಿಯಾದಂತ ಪ್ರಕರಣಗಳನ್ನು ನಾವು ನೋಡಿದ್ದೇವೆ ಮತ್ತು 34000 तकरीबन 34000 वोट जहां फॉर्म 6 को मिसयूज किया गया है ಮತದಾರರ ಜೊತೆಗೆ ವಿಶೇಷವಾಗಿ ಸುಮಾರು 32000 ಪ್ರಕರಣಗಳಲ್ಲಿ ಮತದಾರರ ಪಟ್ಟಿಯಲ್ಲಿ नमूने आरನಲ್ಲಿ ಏನು ನೂತನವಾಗಿ ಮತನಾ ಹಾಕೋಬೇಕು ಅದರಲ್ಲಿ ನಾವು ಅವ್ಯವಹಾರ ಕಂಡಿದ್ದೇವೆ ಫಾರ್ಮ್ 6 ಫಸ್ಟ್ ಟೈಮ್ ವೋಟರ್ಸ್ ಗೆ ಲೇ ہوتی ہے۔ नमूने आर ಇನಿರ್ತೆ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತದಾನ ಮಾಡೋರಗೋಸ್ಕರ ಮೀಸಲ್ ಮಾಡಿರತಕ್ಕಂತ नमूನೆ 34000 ऐसे लोग हैं जिनकी आयु किसी की 90 साल किसी की 80 81 82 34000 ಈ ರೀತಿಯಾದಂತ ಜನ ಇದಾರೆ ಯಾರ ವಯಸ್ಸು ತೊಂಬತ್ತೈದು ವರ್ಷ ಆಗಿದೆ ತೊಂಬತ್ ವರ್ಷ ಆಗಿದೆ ಎಂಬತ್ತೈದು ವರ್ಷ ಆಗಿದೆ ಈ ರೀತಿಯಾದಂತಹ ಮೂವತ್ನಾಲ್ಕು ಸಾವಿರ ಜನ ಅಲ್ಲಿದ್ದಾರೆ ಪ್ರಕಾರ ಎಲೆಕ್ಷನ್ ಕಮಿಷನ್ ಔರ್ ಬಿಜೆಪಿ ನೇ ಚೋರಿಯ ಈ ರೀತಿಯಲ್ಲಿ ಈ ಮಾದರಿಯಲ್ಲಿ ಬಿಜೆಪಿ ಪಕ್ಷ ಮತ್ತೆ ಚುನಾವಣೆ ಆಯೋಗ ಒಂದು ಲಕ್ಷ ಮತಗಳ ಕಳ್ತನನ ಮಾಡತಕ್ಕಂಥದ್ದು ನಾವು ನೋಡಿದ್ದೇವೆ डुप्लीकेट वोटर्स में एक व्यक्ति कर्नाटक में वोट देता है उसके बाद उत्तर प्रदेश में वोट देता है नकली मतदार पट्टिया नाव नोड़ दीवी नकल मारक ओबे मतदार कर्नाटक राज्य दल मत आते हैं महाराष्ट्र यूपी राज्य दल मत आने का अधिकार उसको बेंगलुरु में है लखनऊ में है वाराणसी में है अलग-अलग जगह देश में ये लोग वोट डालने के लिए ऑथराइज्ड है मतदातानाडंत हक्कु ई व्यक्तिगे बेंगलुरुನಲ್ಲಿ ಇದೆ ಲಕ್ನೌನಲ್ಲಿ ಇದೆ ವರನಾಸಿನಲ್ಲಿ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡುವಂತ ಹಕ್ಕನ್ನ ಈ ವ್ಯಕ್ತಿಗೆ ಕೊಟ್ಟಿದ್ದಾರೆ මුಚೆ ইলেকಷನ್ ಕಮಿಷನ್ ಆಫಿಡೇವಟ್ ಮಾಂಗ್ತಾ ہے۔ ನನ್ನತ್ತ ರಿಂದ ಇವತ್ತು ಚುನಾವಣಾ ಆಯೋಗ ಪ್ರಮಾಣಪತ್ರ ಕೇಳ್ತಾ ಇದ್ದಾರೆ මුಚೆ ಹೇಳ್ತಾ ಕಿ mujhe oath lena hai oath lena hai

हमारे डेटा को लेकर इलेक्शन कमीशन के वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया इवतु नम्मा ದೇಶದ ప్రజಗಳು ನಮ್ಮ ಒಂದು ಪತ್ರಿಕಾ ಗೋष्ठी ನೋಡಿದ ನಂತರ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗದ ವೆಬ್ಸೆ ಮಧ್ಯಪ್ರದೇಶ ರಾಜಸ್ಥಾನ್ ಬಿಹಾರ کے ویب سائٹ بند کر دیے ہیں ಇವತ್ತು ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣಾ ವೆಬ್ಸೈಟ್ ಬಿಹಾರದ ಚುನಾವಣೆ ವೆಬ್ಸೈಟ್ ಬಂದ್ ಮಾಡಿದ್ದಾರೆ ತೋ ಉನ್ಕಾ ಪೂರಾ ಢಾಚಾ ಕಲಾಪ್ಸ್ ಯಾಕಂತಂದ್ರೆ ಅವ್ರಿಗೆ ಮನವರಿಕೆ ಆಗಿದೆ ಭಾರತ ದೇಶದ ಪ್ರಜೆಗಳು ಈ ಒಂದು ವಿಷಯನ ಕೇಳಿಕೊಂಡು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನ್ ನಡೀತಾ ಇದೆ ಆ ನಾಟಕ ಮುಗ್ದೋಗುತ್ತೆ ಭಯ ಇವತ್ತು ಅವ್ರಿಗೆ ಬಂದಿದೆ ಮಹಾ ಸ್ಟೇಟ್ ಗಾರಂಟಿ ಮಾಂಗ್ ಈ ವೇದಿಕೆ ಚುನಾವಣೆ ಆಯೋಗ ಮನವಿ ಏನಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಚುನಾವಣೆಯ ಪಟ್ಟಿಗಳನ್ನ ನಮ್ಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತೇಳಿ ವಿಡಿಯೋಗ್ರಾಫಿ ರೆಕಾರ್ಡ್ಸ್ ಇವತ್ತೇನು ನೀವು

ಈ ಕಳತನ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳತನ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಎಲೆಕ್ಷನ್ ಕಮಿಷನ್ ಸಂವಿಧಾನಕ್ಕೆ ಕಾಮ ಕರ್ತಾ ಇವತ್ತು ಎಲೆಕ್ಷನ್ ಇವತ್ತು ಚುನಾವಣೆ ಆಯೋಗ ಏನಿದೆ ಬಿಜೆಪಿ ಅವರ ಪರವಾಗಿ ನಿಂತಿದೆ ಎಲೆಕ್ಷನ್ ಕಮಿಷನ್ ಏನಿದೆ ಇವತ್ತು ಸಂವಿಧಾನದ ವಿರುದ್ಧವಾಗಿ ಇವತ್ತು ನಡ್ಕೋತಾ ಇದೆ ಕರ್ನಾಟಕ सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज्यादा सीटें यहां चोरी हुई हैं इवतु कर्नाटक दली नावु ओन्दु क्षेत्रना ಪರಿಶೀಲನೆ ಮಾಡಿ ಆ ಕ್ಷೇತ್ರದಲ್ಲಿ ಆದಂತ ಕಳ್ತಾನಾನಾ ನಾವು ಸಾಬೀತ್ ಮಾಡಿದೀವಿ ನೂರಕ್ಕೆ ನೂರ ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಪರಿಶೀಲನೆ ಮಾಡಿದ್ರೆ ಒಂದಲ್ಲ ಹಲwaar ಉದಾಹರಣೆ ನಮಗೆ ಸಿಗುತ್ತೆ ಅಂತ ಹೇಳಿ ಜೋ Конституशन का फाउन्डेशनल आइडिया है वन मैन वन वोट

हिंदुस्तान हिंदुस्तान के गरीब जनता पर आक्रमण कर रहे हैं कर्नाटक राज्य भारत देश रा बड़े जनर मेले आक्रमण मारता इधर है और मैं उनसे कहना चाहता हूं अगर आप सोच रहे हो कि आप इस पर आक्रमण करके बचोगे तो फिर से सोचो नान और एलू कूड़ा स्पष्टवा बैसते ने संविधान मेले ಪ್ರಹಾರ ಮಾಡಿ ನೀವು ಯಶಸ್ವಿ ಆಗ್ತೀರಾ ಅಂತಂದ್ರೆ ತಾವು ಮತ್ತೊಮ್ಮೆ ಆಲೋಚನೆ ಮಾಡಬೇಕು ಅಂತ ಒಂದು ವಾರ್ನಿಂಗ್ ನಿಮಗೆ ಕೊಡ್ತೀನಿ ಟೈಮ್ ಲಗೇಗ ಮಗರ ಮಾಕ್ಕು ಪಕ್ಕಡೆಂಗೆ ಸಮಯ ಬರುತ್ತೆ ಆದ್ರೆ ನಿಮ್ಗೆ ತಕ್ಕದಂತ ಪಾಠನ ಕಲಿಸ್ತೀವಿ ಕರ್ಕೆ ಪಕ್ಕಡೆಂಗೆ ಒಬ್ಬೊಬ್ಬರನ್ನ ಹುಡುಕಿ ನಿಮಗ್ ಪಾಠ ಕಲಿಸ್ತೀವಿ ಬೇರೆ ಬಾತ್ ಯಾದ್ರಕ್ನ દેશ જন্তા ઉડક કોટતી વે કેક આપ અગર ઇસ પર હમલા કરોગે તો હમ આપ પર હમલા કરેંગે નીવ ઈ પવિત્ર સંવિધાન મેલ હлле માડદરે નેરવાગી નાવ નિમ્મેલ હлле મારતીવી નિમ્મન ગુરી મારતીવી એ હિન્દુસ્તાન કી આવાજ હે ઈ ઓંદુ પવિત્ર વાદંત ગ્રંથ ઈ દેશદ ધ્વનિ યાદ રખ્યે નરેન્દ્ર મોદી 25 સીટ કે માર્જિન સે પ્રધાનમંત્રી હે તવ નેન પિટકો બેકુ ನರೇಂದ್ರ ಮೋದಿ ಅವರು ಕೇವಲ ಇಪ್ಪತ್ತೈದು ಸೀಟ್ಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಚೋರಿ ಹುಯ್ಯ ಒಂದು ಸೀಟ್ ನಾವು ತೋರಿಸಿದೀವಿ ಕಳ್ತಾನೆ ಆಗಿದೆ ಆ ಸೀಟ್ ಅಲ್ಲಿ ಅಂತ ಹೇಳಿ ಪಚ್ಚೀಸ್ ಸೀಟ್ ಹೋಟೋ ಜೀತೆ ಇಪ್ಪತ್ತೈದು ಸ್ಥಾನಗಳನ್ನ ಅವರು ಮೂವತ್ನಾಲ್ಕ ಕ್ಕಿನ ಕಡಿಮೆ ಹಂತದಲ್ಲಿ ಇವತ್ತು ಜಯ ಸಾಧಿಸಿರೋದನ್ನ ನಾವು ನೋಡಿದೀವಿ ಅಗರ್ ಹಮೆ ಎಲೆಕ್ಟ್ರಾನಿಕ್ ಡೇಟಾ ಮಿಲ್ ಜಾಯ್ ಹಮ್ ಸಾಬೀತ್ ಕರ್ದೆಂಗೆ ಕಿ ಹಿಂದೂಸ್ತಾನ ಕ ಪ್ರಧಾನ ಮಂತ್ರಿ ಚೋರಿ ಕರ್ಕೆ ಪ್ರಧಾನ ಮಂತ್ರಿ ಬನಾ ಹೈ ಇವತ್ತು ನಮ್ಗೆ ಸರಿಯಾದಂತ ಮಾಹಿತಿ ಕೊಟ್ರೆ ನಾವು ಸಾಕ್ಷಿಯಾಗಿ ತೋರಿಸ್ತೀವಿ ಈ ದೇಶದ ಪ್ರಧಾನ ಮಂತ್ರಿ ಕಳ್ತನ ಮಾಡಿ ಪ್ರಧಾನ ಮಂತ್ರಿ ಆಗಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಎಲೆಕ್ಟ್ರಾನಿಕ್ ಡೇಟಾ ವಿಡಿಯೋಗ್ರಾಫಿ ಇವತ್ತು ಪೂರ್ತಿ ದೇಶ ಒಕ್ಕೊಳ್ಳಿಂದ ಪ್ರಶ್ನೆ ಮಾಡಬೇಕಾಗಿದೆ ಚುನಾವಣೆ ಆಯೋಗ ಡಿಜಿಟಲ್ ರೆಕಾರ್ಡ್ ನ ಮತ್ತೆ ರೆಕಾರ್ಡಿಂಗ್ ನ ವಿಡಿಯೋ ರೆಕಾರ್ಡಿಂಗ್ ನ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಲೀಡರ್ ಆಫ್ ಆಪೋಸಿಷನ್ ನಾನು ವಿರೋಧ ಪಕ್ಷದ ನಾಯಕನಾಗಿರಬಹುದು ಅದ್ರೆ ನಾನು ಒಪ್ಪಂಟಿಗನಾಗಿ ಮಾತಾಡ್ತಾ ಇಲ್ಲ હિન્દುಸ್ತಾನ್ ಕಿ ಸಾರಿ ಕಿ ಸಾರಿ ರಾಜಕೀಯ ಆಪೋಸಿಷನ್ ಕಿ ಪಾರ್ಟੀਆਂ ಯೆ ಸವಾಲ್ ಪೂಚ್ ರೀ ಇ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದ್ರೆ ಔರ್ ಎಲೆಕ್ಷನ್ ಕಮಿಷನ್ ಕೋ ಏಕ್দম ಯೆ ಡೇಟಾ ಹಮಾರೆ حوالے ಕರ್ ದೇನಾ ಚಹಿಯೇ ಅದೇ ರೀತಿಯಲ್ಲಿ ಚುನಾವಣಾ ಆಯೋಗ ಈ ಕೂಡ್ಲೇನೆ ಈ ಎಲ್ಲ ಮಾಹಿತಿಗಳನ್ನು ಬಹಿರಂಗಪಡಿಸಬೇಕು ಅಂತ ಹೇಳ್ತೇನೆ ಕರ್ನಾಟಕ್ ಮೇ ಜೋ ಆಮ್ನೆ ಡೇಟಾ نکಾಲಾ ಹೈ

लाखों फोटो के सामने कंपेयर किया है भावचित्र लक्षातर भावचित्रोल के प्रति पड़ते हैं और हम इस हम मानते हैं कि हिंदुस्तान का पूरा का पूरा जो डेटा है इलेक्शन का डेटा है वो एविडेंस है ना भारत देश चुनाव मत ಇದಕ್ಕೆ ಸಾಕ್ಷಿ ಆಗಿದೆ ಪ್ರತಿಯೊಂದು ನಾಶ ಬಡ ಈ ರೀತಿಯಾದಂತಹ ಕುತಂತ್ರ ಮುಂದುವರಿಸ್ತಾನೆ ಹೋಗ್ತಾ ಇದಾರೆ ಸಮ इलेक्शन चुनाव आयोग जनर निकालने के लिए छह महीने लगे का मगर अगर आपने हमें डेटा नहीं दिया तो हम यह काम एक नहीं दस पंद्रह बीस पच्चीस सीटें में भी कर सकते हैं ನೇರವಾಗಿ ನಾವು ನಿಮ್ಗೆ ಹೇಳ್ತಾ ಇದೀವಿ ಒಂದು ಕ್ಷೇತ್ರ ಅಲ್ಲ ಐದು ಹತ್ತು ಹದಿನೈದು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಈ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಮಾಹಿತಿ ಇದೆ ಇದ್ರ ಬಗ್ಗೆ ಸತ್ತೆ ನೀವು ಇದನ್ನ ಯಾವುದೇ ಕಾರಣಕ್ಕೂ ಬಚ್ಚಿಡಕಾಗಲ್ಲ ಮುಚ್ಚಿಡಕೆ ನೀವು ಸುಮ್ನೆ ಕೂಡ ಇರಕ್ ಸಾಧ್ಯವಿಲ್ಲ ಏಕ್ ಏಕ್ ನಾ ದಿನ

ಕಳತನ ಮಾಡಿದಂತಾಗಿದೆ. یہ کرمنل ایکٹ ہے۔ ಕರ್ನಾಟಕ کی جنتا کے خلاف ایک کرمنل ایکٹ ہے۔ ಇದು ಕರ್ನಾಟಕ ರಾಜ್ಯದ ಜನತೆಯ ವಿರುದ್ಧವಾಗಿ ಇದೊಂದು ದೊಡ್ಡ ಅಪರಾಧವಾಗಿ ನಿಂತಿದೆ۔ ಅಪರಾಧ ಮಾಡಿದಾರ ಇವತ್ತು ಕರ್ನಾಟಕದ ವಿರುದ್ಧವಾಗಿ ಕರ್ನಾಟಕಕ್ಕೆ ಕರ್ನಾಟಕದ ಸರ್ಕಾರ کو اس کرائم کا انویسٹیگیشن کرنا چاہیے اور ایکشن لیا جانا چاہیے۔ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಅಪರಾಧದ ವಿರುದ್ಧವಾಗಿ तनिख ये जो के हैं, हजार, हजार पंद्रह हजार लोगों को, को वोटर लिस्ट में डाला है इनसे सवाल पूछना चाहिए अधिकारी मतगणना मतदार पट्टी सारे प्रश्न और महादेवपुर की सच्चाई निकालनी चाहिए ಮತ್ತೆ ಮಹದೇವಪುರ ಚುನಾವಣೆಯಲ್ಲಿ ನಡೆಸಂತ ವಾಸ್ತವಾಂಶಾನ ಹೊರಗೆ ತгийಬೇಕಾಗಿದೆ मैं आप सबका दिल से धन्यवाद करता हूं कि आप कांग्रेस पार्टी के कार्यकर्ता जिनके खून में इस संविधान का डीएनए நான் ಮತ್ತೊಮ್ಮೆ தம் எல்லಾರ್ಗೂ ಕೂಡ ಮನಃಪೂರ್ವಕವಾದಂತ ಧನ್ಯವಾದ ಹೇಳಕ್ಕೆ ಬಯಸ್ತಿನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದಂತ ತಾವೆಲ್ಲರೂ ಕೂಡ ತಮ್ಮ ರಕ್ತಗತವಾಗಿ ರಕ್ತದಲ್ಲಿ संविधान तम तमेल तम आपको याद होगा हो कि कर्नाटक की सरकार चोरी की गई थी नो हिंदे कर्नाटक राज्य सरकार कल्तना पैसा देकर चोरी की गई थी सबूत के साथ कि लोकसभा में भी आपसे चोरी की गई है ನಾನು ಮತ್ತೊಮ್ಮೆ ತಮ್ಗೆ ಹೇಳ್ತಾ ಇದೀನಿ ನೂರಕ್ ನೂರು ವಿಶ್ವಾಸದೊಂದಿಗೆ ಹೇಳ್ತಾ ಇದೀನಿ ಸಾಕ್ಷಿ ಆಧಾರ ಜೊತೆ ಹೇಳ್ತಾ ಇದೀನಿ ಲೋಕಸಭೆಯ ಚುನಾವಣೆ ಕೂಡ ಕಳ್ತಾನ ಆಗಿದೆ ಅಂತ ಬಿಜೆಪಿ ವಿಚಾರಧಾರಾ ಈ ಸಂವಿಧಾನ ಬಿಜೆಪಿ ಅವರ ತತ್ವ ಸಿದ್ಧಾಂತ ಈ ಸಂವಿಧಾನದ ವಿರೋಧವಾಗಿದೆ ಅವ್ರ ಏ ಹಿಂದೂಸ್ತಾನ ಗರೀಬ್ ಲೋಕ ಕಿಸಾನೋ ಕ ಮಜದೂರೋ ಕ ಛೋಟೆ ವ್ಯಾಪಾರಿಯೋ ಕತ್ಯಾರ ಇವತ್ತು ಈ ಸಂವಿಧಾನ ಈ ದೇಶದಲ್ಲಿರ್ತಕ್ಕಂಥ ಬಡವರು ಕಾರ್ಮಿಕರು ರೈತರು ಕೂಲಿ ವರ್ಗದವರು ಇವರೆಲ್ಲರ ರಕ್ಷಣೆಗೆ ಈ ಒಂದು ಪವಿತ್ರ ಪುಸ್ತಕ ಮಾತ್ರ ಔರ್ ಹರ್ ಕಾಂಗ್ರೆಸ್ ಪಾರ್ಟಿ ಕಾ ಕಾರ್ಯಕರ್ತ ಇಸ್ಕಿ ರಕ್ಷಾ ಮತ್ತೆ ಪ್ರತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮುಖಂಡರು ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದರ ರಕ್ಷಣೆಯನ್ನ ಮಾಡಬೇಕು ಅಂತ ಮನವಿ ಮಾಡ್ತೀನಿ ಕಮಿಷನ್ ಕೋ ಕೋದ ಕಿ ಸಾರಿ ಎಲೆಕ್ಟ್ರಾನಿಕ್ ವೋಟರ್ ಲಿಸ್ಟ್ ಸಾಲ್ ಕಿ ಸಾಲ ದಿಲ್ವಾದಿ ದೇ ದೇನಿ ಚಾಕೆ ಚುನಾವಣೆ ಆಯೋಗ ಇವತ್ತು ಈ ದೇಶದಲ್ಲಿ ನಡೆದಂತ ಕಳೆದ ಹತ್ತು ವರ್ಷದ ಚುನಾವಣೆಗಳ ಮತದಾರರ ಪಟ್ಟಿನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಆಗ್ರಹ ಮಾಡ್ತೇವೆ ಅದರ ಜೊತೆಗೆ ಮತಗಟ್ಟೆಗಳಲ್ಲಿ ವಿಡಿಯೋ ರೆಕಾರ್ಡಿಂಗ್ ಕೂಡ ಬಹಿರಂಗಪಡಿಸಬೇಕು ಅಂತ ಹೇಳ್ತೇವೆ ಅವ್ರೆ ನಹಗೆ ಕ್ರೈಮ್ ಕೋ ಛುಪಾರೆ ಇವರೇನಾದ್ರೂ ಈ ಮಾಹಿತಿನ ಹಂಚಿಲ್ಲ ಅಂತಂದ್ರೆ ಇವರೊಂದು ದೊಡ್ಡ ಅಪರಾಧನ ಬಚ್ಚಿಡ್ತಾ ಇದಾರೆ ಅಂತ ಆಗುತ್ತೆ ಬಿಜೆಪಿ ಇಲೆಕ್ಷನ್ ಚೋರಿ ಮದೇ ಮತ್ತೆ ಅದ್ರ ಜೊತೆಗೆ ಚುನಾವಣೆ ಆಯೋಗ ಬಿಜೆಪಿ ಪಕ್ಷಕ್ಕೆ ಚುನಾವಣೆ ಮತಗಳತ್ತನ ಮಾಡೋದಕ್ಕೆ ಸಹಕಾರ ಕೊಡ್ತಾ ಇದೆ ಅಂತ ಆಗುತ್ತೆ ಜೈ ಸಂವಿಧಾನ ಜೈ ಹಿಂದ್ ಜೈ ಸಂವಿಧಾನ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ